ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಮಿನಿ ಚುನಾವಣೆ ನಡೆಯಿತು, ಉಪಚುನಾವಣೆ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಕ್ಷೇತ್ರ ಮತ್ತು ಚನ್ನಪಟ್ಟಣ ರಾಮನಗರ, ಆಮೇಲೆ ಬಳ್ಳಾರಿ ಜಿಲ್ಲೆಯ ಸಂಡೂರು, ಈ ಮೂರು ಕ್ಷೇತ್ರಗಳಿಗೆ. ಶಿಗ್ಗಾಂವದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಎಂ ಎಲ್ ಎ ಆಗಿದ್ದರು. ಅವರು ರಾಜೀನಾಮೆ ಕೊಟ್ಟು ಎಂ ಪಿ ಎಲೆಕ್ಷನ್ ನಿಂತು ಆಯ್ಕೆ ಆದರು. ಆ ಕ್ಷೇತ್ರಕ್ಕೆ ಉಪಚುನಾವಣೆ ನಡೀತು. ಅಲ್ಲಿ ಅವ್ರ ಪುತ್ರನಿಗೆ ಬಿಜೆಪಿಯಿಂದ ಭರತ್ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದ್ರೆ, ಕಾಂಗ್ರೆಸ್ನಿಂದ ಕಳೆದ ಬಾರಿ ಬೊಮ್ಮಾಯಿ ಅವರ ವಿರುದ್ಧ ಸೋತಂತ ಯಾಸಿನ್ ಖಾನ್ ಪಠಾಣ್ ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟರು ಕಾಂಗ್ರೆಸ್, ಅಲ್ಲಿ ಸ್ಪರ್ಧೆ ನಡೀತು. ಇನ್ನು ಚನ್ನಪಟ್ಟಣ ಅಲ್ಲಿ ಕುಮಾರಸ್ವಾಮಿ ಅವರಿದ್ರು, ಎಚ್ ಡಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಎಂ ಪಿ ನಿಂತ್ಕೊಂಡ್ರು, ಆಯ್ಕೆ ಆದರು, ಈಗ ಮಂತ್ರಿ ಇದ್ದಾರೆ. ಅವ್ರ ಮಗನಿಗೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ರು ನಿಖಿಲ್ ನಿಖಿಲ್ ಕುಮಾರಸ್ವಾಮಿ. ಅವರ ವಿರುದ್ಧ ಸಿ ಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ. ಇನ್ನು ಸಂಡೂರದೊಳಗೆ ತುಕಾರಾಮ್ ನಿಂತ್ಕೊಂಡಿದ್ರು, ಅವರು ಎಂ ಎಲ್ ಎ ಇದ್ರು, ಅವರು ರಾಜೀನಾಮೆ ಕೊಟ್ಟು ಎಂ ಪಿ ಆದರು. ಮುಂದೆ ಉಪಚುನಾವಣೆಯಲ್ಲಿ ಅವರ ಪತ್ನಿ ಅನ್ನಪೂರ್ಣೇಶ್ವರಿಗೆ ಆ ಕಾಂಗ್ರೆಸ್ ಟಿಕೆಟ್ ಕೊಡ್ತು, ಬಿಜೆಪಿಯಿಂದ ಬಂಗಾರಿ ನಿಂತ್ಕೊಂಡ್ರು. ಉಪಚುನಾವಣೆ ಬಹಳ ತುರುಸಿನಿಂದ ನಡೆದಿತ್ತು. ಯಾ ಕಾರಣ ಏನು ಅಂತ ಕೇಳಿದ್ರೆ, ಬಿಜೆಪಿ ಕಾಂಗ್ರೆಸ್ ಜಿದ್ದಾಜಿದ್ದಿ ಇಲ್ಲಿ. ಚನ್ನಪಟ್ಟಣ ಮತ್ತೆ ಶಿಗ್ಗಾಂವ್ ಇಡೀ ರಾಷ್ಟ್ರದ ಮಟ್ಟಿಗೆ ಗಮನ ಸೆಳೆದಿತ್ತು. ಯಾಕೆಂದ್ರೆ ಅಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಇಬ್ಬರ ಪುತ್ರರು ನಿಂತ್ಕೊಂಡಿದ್ರು. ಒಂದು ಬಸವರಾಜ ಬೊಮ್ಮಾಯಿ ಅವರ, ಅವರು ಮಾಜಿ ಮುಖ್ಯಮಂತ್ರಿ, ಅವರ ಪುತ್ರ ಭರತ್ ಬೊಮ್ಮಾಯಿ ಬಿಜೆಪಿಯಿಂದ ನಿಂತಿದ್ರೆ, ಚನ್ನಪಟ್ಟಣಕ್ಕೆ ಆ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಈಗ ಮಂತ್ರಿ, ಅವ್ರ ಪುತ್ರ ನಿಂತ್ಕೊಂಡಿದ್ರು J D S BJP ಮೈತ್ರಿ ಅಭ್ಯರ್ಥಿಯಾಗಿ. ಎಲ್ಲಿ? ಚನ್ನಪಟ್ಟಣಕ್ಕೆ ನಿಖಿಲ್ ಕುಮಾರಸ್ವಾಮಿ. ಇನ್ನು ಸಂಡೂರದಲ್ಲಿ ಸಾಮಾನ್ಯವಾಗಿ ಅಲ್ಲಿ ತುಕಾರಾಮ್ ಅವರ ಹೆಸರಿತ್ತು, ಅವ್ರ ಪತ್ನಿ ಆಯ್ಕೆ ಆಗ್ತಾರೆ ಅಂತಿತ್ತು. ಆದ್ರೂ ಬಿಜೆಪಿ ಅತಿ ಲೀಡಿಂದ ಆ, ಇವತ್ತು ಆ, ಸ್ಪರ್ಧೆ ಏನು ಪೈಪೋಟಿ ಕೊಟ್ಟಿದೆ. ಒಟ್ಟು ನವೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ನಡೆದಿತ್ತು. ಆ ಮತದಾನದ ಫಲಿತಾಂಶ ಇವತ್ತು ಪ್ರಕಟ ಆಯಿತು, ನವೆಂಬರ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಚುನಾವಣೆಯ ಮಿನಿ ಚುನಾವಣೆಯಲ್ಲಿ, ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಮೂರೂ ಕ್ಷೇತ್ರಗಳು ಕಾಂಗ್ರೆಸ್ ಮಡಿಲಿಗೆ ಸೇರಿದವೆ. ಅದಕ್ಕೆ ಸಿದ್ದರಾಮಯ್ಯ ತ್ರಿಬಲ್ ಸೂಟರ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಮೂರು ಕ್ಷೇತ್ರ ನೋಡಿ, ಒಂದು ಶಿಗ್ಗಾಂವ್ ಬಿಜೆಪಿ ಕ್ಷೇತ್ರ ಇತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ, ಅದನ್ನೂ ಕಾಂಗ್ರೆಸ್ ತಗೊಳ್ತು. ಚನ್ನಪಟ್ಟಣ ಜೆ ಡಿ ಎಸ್ ಇತ್ತು, ಅದನ್ನೂ ಕಾಂಗ್ರೆಸ್. ಇನ್ನು ಆ, ಸಂಡೂರು ಕಾಂಗ್ರೆಸ್ಗಿತ್ತು, ಅದು ಸಾಮಾನ್ಯ ಕಾಂಗ್ರೆಸ್ಸಿಗೆ ಸಿಕ್ತು. ಎರಡು ಕ್ಷೇತ್ರ ಎಕ್ಸ್ಟ್ರಾ ಬಂತು. ಈಗ ನೂರ ಮೂವತ್ತಾರು ಸೀಟು ನೂರ ಮೂವತ್ತೆಂಟು ಆಯ್ತು ಈಗ.
ಕಾಂಗ್ರೆಸ್ ಆಡಳಿತ ಪಕ್ಷ ಕಾಂಗ್ರೆಸ್, ಬಿಜೆಪಿ ವಿರೋಧ ಪಕ್ಷ. ಇನ್ನು ಜೆ ಡಿ ಎಸ್ ಕೇಂದ್ರದ ಬಿಜೆಪಿ ಜೊತೆಗೆ ಮೈತ್ರಿ ಇದೆ. ಹಂಗಾರೆ ಯಾಕೆ ಸೋತ್ರು? ಕಾಂಗ್ರೆಸ್ ಗೆಲ್ಲಿಕ್ಕೆ ಏನ್ ಕಾರಣ? ಬಿಜೆಪಿ ಸೋಲ್ಲಿಕ್ಕೆ ಏನ್ ಕಾರಣ? ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಒಂದು ಚನ್ನಪಟ್ಟಣ, ಇನ್ನೊಂದು ಆ, ಶಿಗ್ಗಾಂವ್. ಈ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದಾಗ, ಘೋಷಣೆ ಮಾಡಿದಾಗ ಹೊಂದಾಣಿಕೆ ರಾಜಕಾರಣ ಅಂದ್ರು. ಯಾಸಿನ್ ಖಾನ್ ಪಠಾಣ್, ಅಯ್ಯೋ ಮುಗೀತ್, ಒನ್ ಸೈಡ್ ಇಲೆಕ್ಷನ್ ಅಂದ್ರು, ಭರತ್ ಬೊಮ್ಮಾಯಿ ಅವ್ರು ಗೆಲ್ತಾರೆ. ಯಾಕಂದ್ರೆ ಅದು ಅಷ್ಟು ಸ್ಪರ್ಧೆ ಮಾಡುವಂತ, ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಸೋತಿದ್ರು ಅವರು, ಮೂವತ್ತಾರು ಸಾವಿರದಿಂದ ಸೋತಿದ್ರು. ಈಗ ಮತ್ತೆ ಅವ್ರಿಗೆ ಟಿಕೆಟ್ ಕೊಟ್ಟಾಗ ಬಹುತೇಕ ಅವರು ಸೋ ಸೋಲು ಗ್ಯಾರಂಟಿ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರು, ಇದು ಹೊಂದಾಣಿಕೆ ರಾಜಕಾರಣ ಆಗಿದೆ ಅಂತ ಹೇಳಿ. ಇವತ್ತೇನಾಯ್ತು ರಿಸಲ್ಟು? ಬಹಳಷ್ಟು ಅಂತರದಿಂದ ಗೆದ್ರವರು. ಭರತ್ ಬೊಮ್ಮಾಯಿ ಸೋತ್ರು. ಏನು ಬ- ಬೊಂಬಾಟ ಅಂದ್ರೆ ಆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಬೊಮ್ಮಾಯಿ ಬೊಂ ಬೊಂಬಾಟ ಅಂತನೇ ಜೋರಿತ್ತು. ಆದ್ರೆ ಇವತ್ತು ಅವ್- ಬೊಮ್ಮಾಯಿ ಬೊಂಬಾಟವನ್ನ ಕಡೆಗಣಿಸಿ ಯಾಸಿನ್ ಖಾನ್ ಪಠಾಣ್ ಅವ್ರನ್ನ ಶಿಗ್ಗಾಂವಿ ಕ್ಷೇತ್ರದ ಪಠಾಣನ್ನು ಮಾಡಿದ್ರು. ಇದಕ್ಕೆ ಯಾಕೆ ಸೋತ್ರು ಬಿಜೆಪಿ? ಇದು ಗೆಲುವಿಗೆ ನಾವು ಬೇಕಾದಷ್ಟು ಹೇಳ್ಬೋದು. ಕಾಂಗ್ರೆಸ್ ಆಡಳಿತಕ್ಕಿದೆ, ಅವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಹಣ ಹೆಂಡ ಹೊಣೆ ಎಲ್ಲ ಹಂಚಿದ್ದಾರೆ, ಏನೆಲ್ಲ ಮಾಡಿದ್ದಾರೆ. ಮತ್ತು ಆಡಳಿತ ಪಕ್ಷ ಇರೋದ್ರಿಂದ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಆಡಳಿತ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಇವೆಲ್ಲ ಹೇಳ್ಬೋದು. ಮತ್ತೆ ಕಾಂಗ್ರೆಸ್ ಒಗ್ಗಟ್ಟಿನ ಮಂತ್ರ ಜಪ ಮಾಡಿದ್ದಾರೆ. ನೋಡಿದ್ರೆ ಅವ್ರದ್ದು ವಕ್ಫ್ ಹಗ ಹಗರಣ ಐತಿ, ಆಮೇಲೆ ಮೂಡ ಹಗರಣ ಇದೆ, ಆಗ ಭ್ರಷ್ಟತೆ ಇದೆ, ಎಲ್ಲ ಇದೆ. ಆದರೂ ಕೂಡ ಮತದಾರ ಕಾಂಗ್ರೆಸ್ ಕೈ ಹಿಡಿದ್ರು. ಕಾರಣ ಗ್ಯಾರಂಟಿ ಒಂದು, ಎರಡನೇದು ಒಗ್ಗಟ್ಟಿನ ಮಂತ್ರ, ಮೂರನೇದ್ದು ಅವರ ಆತ್ಮವಿಶ್ವಾಸ. ಇನ್ನು ಇಲ್ಲಿ ಯಾಕೆ ಸೋತ್ರು ಇವ್ರು, ಬಿಜೆಪಿ ಯಾಕೆ ಸೋಲು ಕಾರಣ ಅಂದ್ರೆ ಬೊಮ್ಮಾಯಿಯವರು ಬಿಜೆಪಿ ಕಾರ್ಯಕರ್ತರನ್ನ, ಮೂಲ ಕಾಂಗ್ರೆಸ್ ಕಾರ್ಯ ಮೂಲ ಮೂಲ ಬಿಜೆಪಿಗರನ್ನ ಕಡೆಗಣಿಸಿದ್ದಾರೆ ಅಂತ ಒಂದು. ಎರಡನೇದು ಬಿಜೆಪಿ ಒಳಜಗಳ. ಪ್ರಮುಖವಾಗಿ ಅಂತ ಕೇಳಿದ್ರೆ ಕೌಟುಂಬಿಕ ಅಂದ್ರೆ ಕುಟುಂಬ ರಾಜಕಾರಣ. ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿ ಒಬ್ಬ ಲಿಂಗಾಯತ್ ನಾಯಕ ಇದ್ದ ಶಿಗ್ಗಾಂವದಲ್ಲಿ, ಅವ್ರಿಗೆ ಕೊಡ್ಬೋದಿತ್ತು ಟಿಕೆಟ್, ಕೊಡ್ಲಿಲ್ಲ, ತಮ್ಮ ಪುತ್ರನಿಗೆ ಕೊಡಿಸಿದ್ರು. ಇದು ಕುಟುಂಬ ರಾಜಕಾರಣ ಅಲ್ವಾ? ಸೊ ಹಂಗಾಗಿ ಇವ್ರನ್ನ ಇವ್ರ ಪಲ್ಲಕ್ಕಿನ ಹೊರೋದ ನಾವು ಅನ್ನೋದು ಒಂದು ಅಲ್ಲಿ ಕಲ್ಪನೆ. ಹಿಂಗಾಗಿ ಅಲ್ಲಿ ಲಿಂಗಾಯತ್ ಆ, ಓಟು ಬೀಳಲಿಲ್ಲ, ಪಂಚಮಸಾಲಿ ಲಿಂಗಾಯತ್ ಓಟು ಬರಲಿಲ್ಲ ಅನ್ನೋದಿದೆ. ಇನ್ನು ಎ- ಮುಖ್ಯ ಮುಖ್ಯವಾಗಿ ಅಂತ ಕೇಳಿದ್ರೆ ಅಭ್ಯರ್ಥಿ ಆಯ್ಕೆ ಆದಾಗ ಬಿಜೆಪಿಯಲ್ಲಿ ಒಂಚೂರು ಮನಸ್ತಾಪ ಆಯ್ತು, ಅದನ್ನು ಸರಿಪಡಿಸ್ಲಿಲ್ಲ. ಅದೇ ಕಾಂಗ್ರೆಸ್ನವರು ಯಾಸಿನ್ ಖಾನ್ ಪಠಾಣ ಘೋಷಣೆ ಮಾಡಿದಾಗ ಆ ಅಲ್ಲಿ ಬಹಳಷ್ಟು ಆಕಾಂಕ್ಷಿಗಳಿದ್ರು, ಅವರನ್ನ ಕರೆಸಿ ಸಮಾಧಾನ ಪಡಿಸಿದ್ರು.
ಹಾಗಾಗಿ ಅಲ್ಲಿ ಗೆಲ್ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಾಧ್ಯತೆ ಆಯ್ತು. ಇನ್ನು ಅದು ಆದ್ಮೇಲೆ ಆ ಒಳಜಗಳಕ್ಕೆ ಬ್ರೇಕ್ ಬೀಳಲಿಲ್ಲ, ಒಗ್ಗಟ್ಟಿನ ಮಂತ್ರ ಜಪಿಸ್ಲಿಲ್ಲ ಇವರು. ಅದರ ಜೊತೆಗೆ ಜಾತಿ ಬಲಾಬಲ, ಆಮೇಲೆ ಏನೇನೋ ಹೇಳಿಕೆಗಳು, ಏನೇನೋ ಕೇಳಿಕೆಗಳು, ಈ ಎಲ್ಲ ಕಾರಣಗಳಿಂದ. ಮತ್ತು ಇನ್ನೊಂದು, ಬಿ ಜೆ ಪಿ ಒಳಗಡೆ ಈ ಇದು ಇಲ್ಲೇನು ಮುಗೀತು ಅನ್ನೋ ಮಟ್ಟಕ್ಕೆ ಬಂತು ಈಗ ಇದು ಬಿ ಜೆ ಪಿ ಕರ್ನಾಟಕದಲ್ಲಿ. ಒಬ್ಬ ಒಬ್ಬ ಏನು ಬಲಾಢ್ಯವಾದಂಥ ನಾಯಕ ಇಲ್ಲ. ಅವರು ಇದನ್ನ ಪ್ರೆಸ್ ಮೀಟ್ ಮಾಡ್ತಿರ್ತಿಲ್ಲ, ಬರೀ ಗೊಣಗೋದು, ಒಂದು ಗಟ್ಟಿತನ ಇಲ್ಲ. ಆ ಧ್ವನಿಯೊಳಗ ಆಡಳಿತ ಪಕ್ಷವನ್ನ ಅತ್ಯಂತ ಕಠೋರವಾಗಿ ಟೀಕಿಸುವಂಥದ್ದು ಅಥವಾ ಪ್ರಾಮಾಣಿಕವಾಗಿ ಟೀಕಿಸುವಂಥದ್ದು ಇಲ್ಲೇ ಇಲ್ಲ. ಬರೇ ತಮ್ಮ ಸ್ವಾರ್ಥ ರಾಜಕಾರಣ, ಒಳ ಹೊಂದಾಣಿಕೆ ರಾಜಕಾರಣ, ಆತ್ಮೀಯ ರಾಜಕಾರಣ, ಜಾತಿ ರಾಜಕಾರಣ. ಈ ರಾಜಕಾರಣದಿಂದ ಈಗ Basavaraj Bommai M P election ನಿಂತಾಗ ಅವ್ರು ಗೆದ್ದಿದ್ದು ಕೇವಲ ನಲವತ್ತೈದು ಸಾವಿರ ಓಟ್ನಿಂದ. ಇಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಓಟು ಎಷ್ಟೆಷ್ಟು ಬಂದು ಅನ್ನೋದನ್ನ ಒಂದ್ಸಲ ನೀವು ಕಲ್ಪನೆ ಮಾಡ್ಕೊಂಡ್ರೆ ಅಥವಾ ಅದನ್ನ ನೆನಪು ಮಾಡ್ಕೊಂಡ್ರೆ ಹೆಂಗ ಗೆದ್ರು ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಭರತ್ ಬೊಮ್ಮಾಯಿ ಸೋಲಿಕ್ಕೆ ಏನ್ ಕಾರಣ? ಕಾರ್ಯಕರ್ತರ ಕಡೆಗಣಿಸೋದು. ಒಬ್ಬ ಲೀಡರ್ನು ಮುಂದೆ ತರೋದಿಲ್ಲ, ತಾವೇ ಮುಂದೆ ಬರ್ಬೇಕು, ತಾವೇ ಲೀಡರ್ ಆಗ್ಬೇಕು. ಆಮೇಲೆ ಇನ್ಯಾರೋ ಹೋಗೋದು, ಅಲ್ಲಿ ಹಿರಿತನ ಮಾಡೋದು, ಅಲ್ಲಿ ಸ್ಥಳೀಕರಿಗೆ ಅವಕಾಶ ಇಲ್ಲ. ಒಂದು ಅವರನ್ನು ವಿಶ್ವಾಸ ತೋಳುವಂತದ್ದಿಲ್ಲ. ನಾವೆಲ್ಲ ಮಾಡ್ತೀವಿ, ಇವ್ರದೇ ಒಂದು ಟೀಮು, ಇವ್ರದೇ ಒಂದು ಬಟಾಲಿಯನ್ನು. ಹಿಂಗಾಗಿ ಏನಾಗತ್ತೆ, ಇವತ್ತು ಹೊಡೆತು ಬೀಳುತ್ತೆ. ಈಗ ನೋಡ್ರಿ ಚುನಾವಣೆ ಇದು, ಈಗ ಮೂರು ಕ್ಷೇತ್ರ ಎರಡೂ ಕಳ್ಕೊಂಡ್ರಿ. ಈಗ ಬಿಜೆಪಿ ಇತ್ತ ಶಿಗ್ಗಾಂವ್ ಬಿಜೆಪಿಯಿಂದ ಕೈಗೆ ಸೇರ್ತದೆ. ಈಗ Channapatna J D S B J P ಮೈತ್ರಿಗಿತ್ತು, J D ಎಸ್ಗಿತ್ತು. ರಾಮನಗರದಲ್ಲಿ ಜೆ ಡಿ ಎಸ್ ಬಲಾಢ್ಯತನ ಹೋಗ್ಬಿಡ್ತು. ದೇವೇಗೌಡರು ಬಂದು, ಮಾಜಿ ಪ್ರಧಾನಿ ದೇವೇಗೌಡರು ಬಂದು ಪ್ರಚಾರ ಮಾಡಿದ್ರಲ್ಲಿ. ಕುಮಾರಸ್ವಾಮಿ ತಮ್ಮ ಇಡೀ ಎಲ್ಲ ಶಕ್ತಿನ ಪ್ರಯೋಗ ಮಾಡಿದ್ರು. ಹ್ಯಾಟ್ರಿಕ್ ಸೋಲು ನಿಖಿಲ್ ಕುಮಾರಸ್ವಾಮಿಗೆ. ಇದೆಲ್ಲ ಕಾರಣ ಏನು? ಸ್ವಾರ್ಥ ರಾಜಕಾರಣ, ಪಕ್ಷಕ್ಕಾಗಿ ನೀವು ನಿಮಗಾಗಿ ಪಕ್ಷ ಅಂತ ಒಂದ್ಸಲ ಪ ನೀವು ಆತ್ಮಾವಲೋಕನೆ ಮಾಡ್ಕೋಬೇಕು. ಒಬ್ಬ ಕಾರ್ಯಕರ್ತರು ಸಿಗೋದೇ ಇಲ್ಲ ನಿಮ್ಗೆ ಟಿಕೆಟ್ ಕೊಡುವಾಗ. ಹ ಮಗ ಮಗ ತಪ್ಪಿದ್ರ ಅಲ್ಲಿ ಇದ್ರಾಗಂತೂ ಏನಾಯ್ತು ಗೊತ್ತಾ, ಶಿಗ್ಗಾಂವದಲ್ಲಿ ಅಲ್ರಿ ಎಸ್ ಆರ್ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ, ಈಗ ಭರತ್ ಬೊಮ್ಮಾಯಿ, ಬರೀ ಇದನ್ನ ಮಾಡೋಣ ನಾವು. ಈ ರೀತಿ ನಡೀತು ಮಾತು. ಅಲ್ಲಿ ಜನರು ಹೇಳೋದು ಇದು. ಆ ಕ್ಷೇತ್ರದ ಜನ ಪ್ರತಿಯೊಂದು ಇವತ್ತು ಎಲ್ಲರಿಗೂ ಬುದ್ಧಿವಂತರಿದ್ದಾರೆ, ಎಲ್ಲರೂ ಬಹಳ ಬಲಾಢ್ಯವಾದಂತ ರಾಜಕೀಯ ಚರ್ಚೆ ನಡೀತಿದೆ. ಯಾಕೆ ಗೊತ್ತಾ? ಟಿವಿ ಮಾಧ್ಯಮಗಳು, ಮಾಧ್ಯಮಗಳ ಮೂಲಕ ಬಹಳ ನಮಗ್ ಗೊತ್ತಿಲ್ಲದವ್ರಿಗೆ ಗೊತ್ತಿರ್ತಾವ. ಈ ನಾನು ಆ ಶಿಗ್ಗಾಂವ್ ಕ್ಷೇತ್ರದ ಬಗ್ಗೆ ಎರಡ್ ಮೂರು ಬಾರಿ ಕೆಲವ್ರನ್ನ ಮಾತಾಡಿಸಿದಾಗ ಅವ್ರು ಹೇಳಿದ್ದು ಪಕ್ಕಾ ಯಾಸಿನ್ ಗೆಲ್ತಾರ್ರಿ ಅಂತ ಹೇಳಿ. ಕೊನೆ ಕೊನೆಗೆ ಅವರು ಅವ ರೌಡಿ ಲಿಸ್ಟ್ನಾಗ ಐತೆ ಅವ್ರ ಹೆಸರು, ಹಂಗೆ ತೋಳ್ಬಲ, ರೌಡಿ ಅವೆಲ್ಲ ಸೋಷಿಯಲ್ ಮೀಡಿಯಾದಾಗ ಏನೇನೋ ಹಾಕೋದು ಇಲ್ಲಿ ಯಾಕೆ ಬೇಕು? ಸಾತ್ವಿಕ ರಾಜಕೀಯ ವ್ಯವಸ್ಥೆ ಒಳಗಡೆ ಈ ಈ ರೀತಿ ಮಾಡಿದಾಗ ಏನಾಗುತ್ತೆ? ಈಗ ಅಲ್ಲಿ ಬೊಮ್ಮಾಯಿ ಅವ್ರದ್ದು ಬಲಾಢ್ಯವಾದಂಥ ಕ್ಷೇತ್ರ ಅದು. ನಾಲ್ಕು ಬಾರಿ ಬಿಜೆಪಿಯಿಂದ ಆಯ್ಕೆ ಆದವರು ಅವರು. ಕೈ ಕಳ್ಕೊಂಡ್ರ, ಅದನ್ನ ಕಳ್ಕೊಂಡ್ರ ಮುಂದೇನೋ ಏನೋ. ಯಾಕಿದು ಅಂದ್ರೆ ಅಟ್ಲೀಸ್ಟ್ ಒಂದು ಬಾರಿ ಆದ್ರೂ ನೀವು ನಿಮ್ಮ ಸೆಕೆಂಡ್ ಲೈನ್ ಲೀಡರ್ಸ್ ಬಗ್ಗೆ ಗಮನ ಕೊಡಬೇಕು, ಕಾರ್ಯಕರ್ತರ ಕಷ್ಟಗಳನ್ನು ತಿಳ್ಕೊಳ್ಬೇಕು. ಅವಾಗ ಇಲ್ಲೇ ಇಲ್ಲ ನಿಮ್ಗೆ. ನಿಮ್ಮ ಹಿಂದೆ ಒಂದಿಷ್ಟು ಜೈ ಹೋ ಅನ್ನೋರು ಇದಾರ. ನಿಮ್ಮ ನಿಮ್ದೊಂದು ಬಟಾಲಿಯನ್ ಐತಿ, ಆ ಬಟಾಲಿಯನ್ ಏನ್ ಬಟನ್ ಒತ್ತ ಅದೇ ಖರೆ ನಿಮ್ಗೆ. ಬೇರೆ ಏನೂ ಆ ಕ್ಷೇತ್ರದ ಬಗ್ಗೆ, ಆ ಕ್ಷೇತ್ರದ ಜನರ ಬಗ್ಗೆ, ಆ ಕ್ಷೇತ್ರದ ನಿಮ್ಮ ಪಕ್ಷದ ಬಗ್ಗೆ, ನಿಮ್ಮ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅವರ ನೋವು, ನಲಿವು, ಪ್ರೀತಿ, ವಿಶ್ವಾಸ ಏನೇನೂ ಇಲ್ಲ. ಒಬ್ಬ ಬೆಳಿತಾನಂದ್ರೆ ನೀವೇ ತುಳಿತೀರಿ, ಮತ್ತೆ ಹಿಂಗೆ ನಿಮ್ಗೆ ನೀವು ತುಳಿತಕ್ಕೊಳಗಾಗ್ತೀರಿ. ಇವತ್ತು ಮಾಜಿ ಮುಖ್ಯಮಂತ್ರಿಗಳು ಇಬ್ಬರು ಮಂಡಿ ಊರ್ತಾರ ಗ್ಯಾರಂಟಿ ಮುಂದೆ, ಕಾಂಗ್ರೆಸ್ ಆಡಳಿತದ ಮುಂದೆ. ನಿಮ್ಮ ಕ್ಷೇತ್ರ ಕಳ್ಕೊಳ್ತೀರಿ ನೀವು. ನೀವು ಪ್ರತಿನಿಧಿಸುವಂತ ಕ್ಷೇತ್ರ ಅದು. ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾಂವಿ ಕ್ಷೇತ್ರಕ್ಕೆ ನಿಂತವರು, ನಾಲ್ಕು ಬಾರಿ ಎಂ ಎಲ್ ಎ ಆದವರು. ನಿಮ್ಮ ಮಗನ್ ಗೆಲ್ಸಕ್ಕಾಗ್ಲಿಲ್ಲ. ಇಲ್ಲಿ ಚನ್ನಪಟ್ಟಣ ದೇವೇಗೌಡರು ಮಾಜಿ ಪ್ರಧಾನಿ, ಹಾಲಿ ಮಂತ್ರಿ ಕೇಂದ್ರದ್ದು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಎಲ್ಲರೂ ಬಂದ್ರು. ಏನಾಯ್ತು ರಿಸಲ್ಟ್? ಸೊ ಯಾವಾಗಲೂ ಒಂದು ರಾಜಕಾರಣದ ಒಳಗೆ ಗಟ್ಟಿತನ ಬೇಕು. ನಮ್ಮಲ್ಲಿ ಅಂತೂ ಒಂದು ವಿರೋಧ ಇಲ್ಲೇ ಇಲ್ಲ. ಆ ಮಾ ಆ ಪ್ರೆಸ್ ಮೀಟ್ ಮಾಡುವಾಗ ಈಗ ಸಿದ್ದರಾಮಯ್ಯ ಅವ್ರು ಹೆಂಗ್ ಮಾತಾಡ್ತಾರ, ಡಿ ಕೆ ಶಿವಕುಮಾರ್ ಹೆಂಗ್ ಮಾತಾಡ್ತಾರ, ಕಾಂಗ್ರೆಸ್ನಾಗ ಹೆಂಗ್ ಮಾತಾಡ್ತಾರ, ಇವು ಇವು ಬರೇ ಗೊನುಗುಣು. ಅದೇ ಕುಮಾರಸ್ವಾಮಿ ಹೆಂಗ್ ಮಾತಾಡ್ತಾರ. ಇಲ್ಲಿ ನಿಮ್ಮ ನಮ್ಮ ಉತ್ತರ ಕನ್ನಡದಾಗ ಒಬ್ರಿಗೂ ಧ್ವನಿನೇ ಇಲ್ಲ. ಆ ಹೂ ಅಂತೇಳಿ ಖಡಕ್ ಸಿ ಸಿ ಪಾಟೀಲ್ ಯೋಗ್ಯ ಮಾತಾಡ್ತಾರ. ಖಡಕ್ ಮಾತಾಡ್ಬೇಕು, ನೇರವಾಗಿ ಮಾತಾಡಬೇಕು. ಇದು ರಾಜಕಾರಣ. ನೀವು ಒಳಗೆ ಏನಾದ್ರು ಮಾಡ್ಕೊಡ್ರಿ, ಅಟ್ಲೀಸ್ಟ್ ಪಬ್ಲಿಕ್ನಾಗಾದ್ರೂ ಜನರ ಹಿತರಕ್ಷಣೆಗಾಗ್ಲಿ ಇಂಥ ಚುನಾವಣೆ ಸಂದರ್ಭದೊಳಗೆ ಮಿನಿ ಸಮರದೊಳಗೆ ಇವತ್ತು ಮನಿ ಆಟ ಆತು, ನಿಮ್ಮ ರಾಜಕೀಯ ನಡೀಲಿಲ್ಲ. ನೀವೇನ್ ರಾಜಕೀಯ ಕುತಂತ್ರ ಮಾಡಿದ್ರಲ್ಲ ಮಾಜಿ ಮುಖ್ಯ ಮುಖ್ಯಮಂತ್ರಿಗಳಿಬ್ರು, ನಿಮ್ಮ ರಾಜಕೀಯ ಆಟ ನಡೀಲಿಲ್ಲ, ನಿಮ್ಮ ಹೊಂದಾಣಿಕೆ ನಡೀಲಿಲ್ಲ. ಇದು ಜನ ಹೇಳೋದು. ನಿಮಗೆ ಈ ಕಾರಣ ಏನು ಅಂತ ಕೇಳಿದ್ರೆ ಕಾರ್ಯಕರ್ತರ ಗಡಣೆ ಕಡೆಗಣನೆ ಮತ್ತೆ ಕುಟುಂಬ ರಾಜಕಾರಣ. ಈ ಕಾರಣದಿಂದ ಇವತ್ತು ಮೂರು ಎರಡು ಕ್ಷೇತ್ರ ಬಿಜೆಪಿದು ಶಿಗ್ಗಾವಿ ಮತ್ತು ಜೆ ಡಿ ಎಸ್ ಚನ್ನಪಟ್ಟಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು ಅಂತ ರಾಜಕೀಯ ವಿಶ್ ವಿಶ್ಲೇಷಕರು ನಮ್ಮ ವಿಚಾರವನ್ನು ಹಂಚಿಕೊಳ್ತಾ ಇದ್ದಾರೆ. ಇನ್ನಾದರೂ ಎಚ್ಚೆತ್ಕೊಳ್ಬೇಕು ನಾಯಕರಾದವರು, ತಮ್ಮ ಎರಡನೇ ಲೈನ್ ನಾಯಕರಿಗೆ ಅವಕಾಶ ಕೊಡಬೇಕು, ಕುಟುಂಬ ರಾಜಕಾರಣವನ್ನು ಬಿಡಬೇಕು, ಪಕ್ಷವನ್ನು ಕುಟುಂಬಕ್ಕೆ ಒತ್ತಿಡಬಾರ್ದು.
ಜನರಿಗಾಗಿರಬೇಕು, ಪಕ್ಷ ಇರೋದು ಜನರಿಗೆ. ನಿಮ್ಮ ಆಡಳಿತ ವ್ಯವಸ್ಥೆ ಸಾಕು, ಅದನ್ನು ನೀವೇ ಮಾಡೋದಲ್ಲ, ನಿಮ್ಮದೇ ಕಂಟಿನ್ಯೂ ಆದರೆ ಈ ರೀತಿ ರಿಸಲ್ಟ್ ಬರುತ್ತೆ. ಒಟ್ಟಾರೆ ಇವತ್ತು ಮಿನಿ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ ಗಳಿಸಿದೆ. ಸಿದ್ದರಾಮಯ್ಯನವರ ಆಡಳಿತಕ್ಕೆ ಮೆಚ್ಚುಗೆ ಸಿಕ್ಕಿದೆ ಅನ್ನುವಂಥ ಮಾತುಗಳು, ಇನ್ನು ಅವರನ್ನ ಸಿ ಎಂ ಪದದಿಂದ ಇಳಿಸೋದು ಅಷ್ಟು ಸರಳ ಅಲ್ಲ ಅನ್ನುವ ಮಾತುಗಳು. ಯಾಕಂದ್ರೆ ಈಗಾಗಲೇ ತ್ರಿಬಲ್ ಶೂಟರ್ ಅಂತೇಳಿ ಅವ್ರಿಗೆ ಈಗ ಬಿಂಬಿತ ಆಗಿದೆ. ಮೂರು ಕ್ಷೇತ್ರ ಅವ್ರು ಹೇಳಿದ್ರು, ನಾನು ಮೂರು ಕ್ಷೇತ್ರ ಗೆಲ್ತೇವೆ, ಗೆದ್ರು. ಪ್ರತಿಪಕ್ಷಗಳು ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.